ಸೇವೆ ಮಾಡಬೇಕ, ಮುಕ್ತಿ ಪಡೆಯಬೇಕ. ಗುರು ತೋಂಟದಾರ್ಯ ಸೇವೆ ಮಾಡಬೇಕ, ಮುಕ್ತಿ ಪಡೆಯಬೇಕ. ಮುಂಜಾನೆ ಏಳುವುದು, ಮುಖವನ್ನು ತೊಳೆಯುವುದು. ಮುಂಜಾನೆ ಏಳುವುದು, ಮುಖವನ್ನು ತೊಳೆಯುವುದು. ಅಂಗಳ ಕಸವ ಗುಡಿಸುವುದು, ಬಾಗಿಲು ತೊಳೆಯುವುದು. ಅಂಗಳ ಕಸವ ಗುಡಿಸುವುದು, ಬಾಗಿಲು ತೊಳೆಯುವುದು. ಗುರು ತೋಂಟದಾರ್ಯ ಸೇವೆ ಮಾಡಬೇಕ, ಮುಕ್ತಿ ಪಡೆಯಬೇಕ. ಗುರು ತೋಂಟದಾರ್ಯ ಸೇವೆ ಮಾಡಬೇಕ, ಮುಕ್ತಿ ಪಡೆಯಬೇಕ. ಹೆಣ್ಣು ಎಂಬುವುದೊಂದು ಮಣ್ಣಿನ ಗಡಿಗೆಯಾಯ್ತು. ಹೆಣ್ಣು ಎಂಬುವುದೊಂದು ಮಣ್ಣಿನ ಗಡಿಗೆಯಾಯ್ತು. ಸುಟ್ಟು ಸುಣ್ಣಾದ ಮೇಲೆ ಗಡಿಗೆಯಾಗುವುದು, ಅದರೊಳಗಡಿಗೆಯಾಗುವುದು. ಸುಟ್ಟು ಸುಣ್ಣಾದ ಮೇಲೆ ಗಡಿಗೆಯಾಗುವುದು, ಅದರೊಳಗಡಿಗೆಯಾಗುವುದು. ಗುರು ತೋಂಟದಾರ್ಯ ಸೇವೆ ಮಾಡಬೇಕ, ಮುಕ್ತಿ ಪಡೆಯಬೇಕ. ಗುರು ತೋಂಟದಾರ್ಯ ಸೇವೆ ಮಾಡಬೇಕ, ಮುಕ್ತಿ ಪಡೆಯಬೇಕ. ಹೆಣ್ಣು ಇಲ್ಲದ ಮನೆಯೋ, ಕಾಳು ಇಲ್ಲದ ತೆನೆಯೋ. ಹೆಣ್ಣು ಇಲ್ಲದ ಮನೆಯೋ, ಕಾಳು ಇಲ್ಲದ ತೆನೆಯೋ. ಇದ್ದರೆ ಫಲವು ಜಗದೋಳು ತಿಳ್ಕೊ ಮನದೋಳು. ಇದ್ದರೆ ಫಲವು ಜಗದೋಳು ತಿಳ್ಕೊ ಮನದೋಳು. ಗುರು ತೋಂಟದಾರ್ಯ ಸೇವೆ ಮಾಡಬೇಕ, ಮುಕ್ತಿ ಪಡೆಯಬೇಕ. ಗುರು ತೋಂಟದಾರ್ಯ ಸೇವೆ ಮಾಡಬೇಕ, ಮುಕ್ತಿ ಪಡೆಯಬೇಕ. ಗುರು ತೋಂಟದಾರ್ಯ ಚರಣ ಗಟ್ಟಿಯಾಗಿ ಹಿಡಿದನ ಪೂರ್ಣ. ಗುರು ತೋಂಟದಾರ್ಯ ಚರಣ ಗಟ್ಟಿಯಾಗಿ ಹಿಡಿದನ ಪೂರ್ಣ. ನನ್ನ ಮೇಲೆ ತೋರೋ ಅಂತ ಕರುಣ, ನೀ ದೊಡ್ಡ ಶರಣ. ನನ್ನ ಮೇಲೆ ತೋರೋ ಅಂತ ಕರುಣ, ನೀ ದೊಡ್ಡ ಶರಣ. ಗುರು ತೋಂಟದಾರ್ಯ ಸೇವೆ ಮಾಡಬೇಕ, ಮುಕ್ತಿ ಪಡೆಯಬೇಕ. ಗುರು ತೋಂಟದಾರ್ಯ ಸೇವೆ ಮಾಡಬೇಕ, ಮುಕ್ತಿ ಪಡೆಯಬೇಕ. ಗುರು ತೋಂಟದಾರ್ಯ ಸೇವೆ ಮಾಡಬೇಕ, ಮುಕ್ತಿ ಪಡೆಯಬೇಕ.